ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನಿಮ್ಮ ಮಗುವಿಗೆ ವಿವಿಧ ಉದ್ದೇಶಗಳಿಗಾಗಿ ಪ್ಯಾನ್ ಕಾರ್ಡ್ ಅಗತ್ಯವಿದೆ. ಹೇಗೆ ಪಡೆಯುವುದು ಎಂಬುದನ್ನು ಇಲ್ಲಿದೆ ಸಂಪೂರ್ಣ ಮಾಹಿತಿ. ನಿಮ್ಮ ಮಕ್ಕಳಿಗೆ ಶಾಶ್ವತ ಖಾತೆ ಸಂಖ್ಯೆ ಅವರ ಆರ್ಥಿಕ ಭವಿಷ್ಯವನ್ನು ಸುರಕ್ಷಿತವಾಗಿರಿಸಲು ಅತ್ಯಗತ್ಯ. ಕಾರ್ಡ್ ವಿವಿಧ ಹಣಕಾಸು ಮತ್ತು ಕಾನೂನು ವಹಿವಾಟುಗಳಿಗೆ ಗುರುತಿನ ದಾಖಲೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಒಂದು ನೂರ ಅರವತ್ತು ಪ್ಯಾನ್ ಕಾರ್ಡ್ ಅರ್ಹತೆಗಾಗಿ ಯಾವುದೇ ವಯಸ್ಸಿನ ಮಿತಿಯನ್ನು ನಿರ್ದಿಷ್ಟಪಡಿಸುವುದಿಲ್ಲ. ಅಪ್ರಾಪ್ತ ವಯಸ್ಕರಿಗೆ ಪ್ಯಾನ್ ಕಾರ್ಡ್ ಏಕೆ ಬೇಕು? ನಿರ್ದಿಷ್ಟ ಸಂದರ್ಭಗಳಲ್ಲಿ, ಪ್ರಾಥಮಿಕವಾಗಿ ಹಣಕಾಸಿನ ವಹಿವಾಟುಗಳು ಅಥವಾ ಆದಾಯ ಘೋಷಣೆಗಳು ಒಳಗೊಂಡಿರುವಾಗ ಅಪ್ರಾಪ್ತ ವಯಸ್ಕರಿಗೆ ಪ್ಯಾನ್ ಕಾರ್ಡ್ ಅತ್ಯಗತ್ಯ. ವಿವರವಾದ ಸ್ಥಗಿತ ಇಲ್ಲಿದೆ. ಪೋಷಕರು ಷೇರುಗಳು, ಮ್ಯೂಚುವಲ್ ಫಂಡ್ಗಳು ಅಥವಾ ಇತರ ಹಣಕಾಸು ಉತ್ಪನ್ನಗಳಂತಹ ಹೂಡಿಕೆಗಳಲ್ಲಿ ಮಗುವನ್ನು ನಾಮಿನಿ ಮಾಡಲು ಯೋಜಿಸಿದರೆ, ಪೋಷಕರು ತಮ್ಮ ಅಪ್ರಾಪ್ತ ಮಗುವಿಗೆ ಪ್ಯಾನ್ ಕಾರ್ಡನ್ನು ಪಡೆಯಬೇಕು. ಪೋಷಕರು ನೇರವಾಗಿ ಅಪ್ರಾಪ್ತರ ಹೆಸರಿನಲ್ಲಿ ಹೂಡಿಕೆ ಮಾಡಿದರೆ, ಹಣಕಾಸಿನ ನಿಯಮಗಳನ್ನು ಅನುಸರಿಸಲು ಪ್ಯಾನ್ ಕಾರ್ಡ್ ಅಗತ್ಯವಿದೆ. ಅಪ್ರಾಪ್ತ ವಯಸ್ಕರ ಆದಾಯವನ್ನು ಸಾಮಾನ್ಯವಾಗಿ ತೆರಿಗೆ ಉದ್ದೇಶಗಳಿಗಾಗಿ ಪೋಷಕರ ಆದಾಯದೊಂದಿಗೆ ಸಂಯೋಜಿಸಲಾಗುತ್ತದೆ. ಆದಾಗ್ಯೂ, ಈ ಕೆಳಗಿನ ಯಾವುದೇ ಷರತ್ತುಗಳು ಅನ್ವಯಿಸಿದರೆ ಅಪ್ರಾಪ್ತ ವಯಸ್ಕರ ಆದಾಯವು ತೆರಿಗೆಗೆ ಒಳಪಡುತ್ತದೆ. ಪ್ಯಾನ್ ಕಾರ್ಡ್ ಅದಕ್ಕಾಗಿಯೇ ಪ್ಯಾನ್ ಕಾರ್ಡ್ ಅಗತ್ಯವಿದೆ. ಸ್ವಂತ ಆದಾಯ ಉತ್ಪಾದನೆ: ಅಪ್ರಾಪ್ತ ವಯಸ್ಕನು ಉದ್ಯೋಗ, ವ್ಯಾಪಾರ ಅಥವಾ ವೃತ್ತಿಪರ ಚಟುವಟಿಕೆಗಳ ಮೂಲಕ ಸ್ವತಂತ್ರವಾಗಿ ಆದಾಯವನ್ನು ಗಳಿಸಿದಾಗ. ಪ್ರತಿಭೆ ಅಥವಾ ಕೌಶಲ್ಯಗಳಿಂದ ಗಳಿಕೆಗಳು: ಅಪ್ರಾಪ್ತ ವಯಸ್ಕರ ವೈಯಕ್ತಿಕ ಕೌಶಲ್ಯ, ಜ್ಞಾನ ಅಥವಾ ಪ್ರತಿಭೆ, ಉದಾಹರಣೆ ನಟನೆ, ಕ್ರೀಡೆ, ಬರವಣಿಗೆ ಅಥವಾ ಅಂತಹುದೇ ಚಟುವಟಿಕೆಗಳ ಮೂಲಕ ಆದಾಯವು ಉತ್ಪತ್ತಿಯಾಗುತ್ತದೆ. ಸ್ಕಾಲರ್ಶಿಪ್ ಕಾರ್ಯಕ್ರಮಗಳು ಮತ್ತು ಸರ್ಕಾರಿ ಯೋಜನೆಗಳಲ್ಲಿ ಅರ್ಹತೆ ಪಡೆಯಲು ಪ್ಯಾನ್ ಕಾರ್ಡ್ ಸಾಮಾನ್ಯವಾಗಿ ಅಗತ್ಯವಾಗಿರುತ್ತದೆ. ಒಂದನ್ನು ಹೊಂದಿರುವುದು ಹಲವಾರು ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಯೋಜನಗಳಿಗೆ ಪ್ರವೇಶವನ್ನು ಅನ್ಲಾಕ್ ಮಾಡುತ್ತದೆ. ಮೈನರ್ ಪ್ಯಾನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ? ಗೂಗಲ್ಗೆ ಹೋಗಿ N S D L PAN application ವೆಬ್ಸೈಟ್ಗಾಗಿ ಹುಡುಕಿ ಮತ್ತು ಮೊದಲ ಲಿಂಕನ್ನು ಕ್ಲಿಕ್ ಮಾಡಿ. ನಂತರ ಹೊಸ ಪ್ಯಾನ್ ಭಾರತೀಯ ನಾಗರಿಕ ಆಯ್ಕೆ ಮಾಡಿಕೊಂಡು ವರ್ಗದ ಡ್ರಾಪ್ಡೌನ್ನಲ್ಲಿ ವೈಯಕ್ತಿಕವನ್ನು ಆಯ್ಕೆ ಮಾಡಿ. ಅರ್ಜಿ ನಮೂನೆಯಲ್ಲಿ ಅಪ್ರಾಪ್ತರ ಪೂರ್ಣ ಹೆಸರು, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I ಡಿಯನ್ನು ಒದಗಿಸಿ. C A P T C H A ಅನ್ನು ನಮೂದಿಸಿ ಮತ್ತು ಸಲ್ಲಿಸಲು ಕ್ಲಿಕ್ ಮಾಡಿ. ಸಲ್ಲಿಸಿದ ನಂತರ ನೀವು ಟೋಕನ್ ಸಂಖ್ಯೆಯನ್ನು ಸ್ವೀಕರಿಸುತ್ತೀರಿ. ಅದನ್ನು ಟಿಪ್ಪಣಿ ಮಾಡಿ ಮತ್ತು ಪ್ಯಾನ್ ಅರ್ಜಿ ನಮೂನೆಯೊಂದಿಗೆ ಮುಂದುವರಿಸಿ. ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ ಸಲ್ಲಿಕೆ ಮೋಡನ್ನು ಆಯ್ಕೆ ಮಾಡಿ ಮತ್ತು ಆಧಾರ್ ವಿವರಣೆಗಳನ್ನು ಲಿಂಕ್ ಮಾಡಿ. ಪೋಷಕರ ವಿವರಗಳು, ಆದಾಯ ವಿವರಗಳನ್ನು ಸೇರಿಸಿ ಮತ್ತು ಅಗತ್ಯವಿರುವ ಪೋಷಕ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿಯನ್ನು ಪೂರ್ಣಗೊಳಿಸಲು ಅಗತ್ಯವಿರುವ ಶುಲ್ಕವನ್ನು ಪಾವತಿಸಬೇಕು. ಪರಿಶೀಲನೆಯ ನಂತರ ಪ್ಯಾನ್ ಕಾರ್ಡನ್ನು ಸುಮಾರು ಹದಿನೈದು ದಿನಗಳಲ್ಲಿ ಪ್ರಕ್ರಿಯೆಗೊಳಿಸಲಾಗುತ್ತದೆ. ಪ್ಯಾನ್ ಕಾರ್ಡ್ ಸಿದ್ಧವಾದ ನಂತರ ನೀವು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಪೋಷಕರ ಒಪ್ಪಿಗೆ: ಅಪ್ರಾಪ್ತ ವಯಸ್ಕರು ಸ್ವತಂತ್ರವಾಗಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲದ ಕಾರಣ ಅಪ್ಲಿಕೇಶನ್ ಪೋಷಕರ ಅಥವಾ ಪೋಷಕರ ಒಪ್ಪಿಗೆಯನ್ನು ಒಳಗೊಂಡಿರಬೇಕು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.